ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಲ್ವ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನೊಂದು ರೆಸಿಪಿ ಮಾಡ್ತಾಯಿದ್ದೀನಿ. ಸಿಂಪಲಾಗಿರೋ ರೆಸಿಪಿ, ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಬಿಟ್ಟು ಹಾಕಿಬಿಟ್ಟು ಮಾಡುವಂಥ ರೆಸಿಪಿ. ಬೆಳಗಿನ ಬ್ರೇಕ್ಫಾಸ್ಟಿಗಾಗಿರಲಿ, ಸಾಯಂಕಾಲ ಟೀ ಟೈಮ್ ಕೂಡ ತಿನ್ಬೋದು. ನೋಡಿ, ರೇಸನ್ ರೈಸನ್ನು ತೊಗೊಂಡಿದ್ದೀನಿ ನಾನು. ನಾವು ನೀರು ದೋಸೆ ಎಲ್ಲ ಮಾಡ್ತೀವಿ ನೋಡಿ, ಅದೇ ರೈಸ್. ಆಮೇಲೆ ಅದಕ್ಕೆ ಏನೆಲ್ಲ ಬೇಕು ಅಂತ ತೋರಿಸ್ತೀನಿ. ಒಂದು ಬೌಲಷ್ಟು ತೆಂಗಿನ ತುರಿ, ಒಂದು ಬೌಲಷ್ಟು ರೈಸ್, ಬಾಯ್ಲ್ಡ್ ರೈಸ್, ಉಪ್ಪು ಸ್ವಲ್ಪ ರುಚಿಗೆ, ಸ್ವಲ್ಪ ಸೋಡಾ ಖಾರನ್ನು ತೊಗೊಂಡಿದ್ದೀನಿ, ಒಂದು ಚಿಟಿಕೆ ಅಷ್ಟು ಮಿಕ್ಸ್ ಮಾಡಿದ್ದೀನಿ. ಆಮೇಲೆ ಬೆಲ್ಲ, ಆಮೇಲೆ ಕುಕ್ಕುಂಬರ್. ನೋಡಿ, ಕುಕ್ಕುಂಬರ್ ಹಾಕಿ ಮಾಡೋದು ತುಂಬ ಟೇಸ್ಟ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ಕೂಡ ಇಷ್ಟಪಟ್ಟು ತಿಂತಾರೆ ಕೂಡ. ನಾನು ಬಟ್ಟಲು ಅಪ್ಪ ಅಂತ ಮಾಡ್ತಾರೆ, ಅದನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಇಷ್ಟೆಲ್ಲ ಸಾಮಗ್ರಿ ತೊಗೊಂಡಿದ್ದೀನಿ. ಮೊದಲು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಇದನ್ನು ರುಬ್ಬಬೇಕು. ರುಬ್ಬುವ ಜಾರಿಗೆ ಸ್ವಲ್ಪ ರೈಸನ್ನು ಹಾಕಿದ್ದೀನಿ. ಒಟ್ಟಿಗೆ ಹಾಕೋದಲ್ಲ, ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ರುಬ್ಬಬೇಕು. ನಾನು ಎರಡು ಥರದ್ದು ಮಾಡ್ತೀನಿ. ಒಂದು ಸಪ್ಪೆ, ಆಮೇಲೆ ಒಂದು ಸಿಹಿಯಾಗಿ ಇರುವ ಬೆಲ್ಲವನ್ನು ತೊಗೊಂಡಿದ್ದೀನಿ. ಬೆಲ್ಲವನ್ನು ಕೂಡ ಮಾಡಿ ಹಾಕಿಬಿಟ್ಟು ಮಾಡುವ. ರುಚಿಗೆ ಬೇಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ರುಬ್ಬುವ. ರುಬ್ಬಿ ಆಯಿತು. ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ ನಾನು. ಇದೇ ಥರ ಎಲ್ಲ ಹಿಟ್ಟನ್ನು ರೈಸನ್ನು ಕೂಡ ಹಾಕಿಬಿಟ್ಟು ರುಬ್ಬಿಟ್ಟು ತೋರಿಸ್ತೀನಿ. ಇದಕ್ಕೆ ಕುಕ್ಕುಂಬರ್ ಎಲ್ಲವನ್ನು ಹಾಕಿದ್ದೀನಿ. ಬೆಲ್ಲಂದು ಮಾತ್ರ ಹಾಕಲಿಲ್ಲ, ಆಮೇಲೆ ಹಾಕಬೇಕು ಇದು. ಇದಕ್ಕೆ ಮೊದಲು ಇದನ್ನು ರುಬ್ಬುವ. ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಈಗ ಎರಡು ರೈಸನ್ನು ಕೂಡ ಇದು ರುಬ್ಬಿ ಆಯಿತು. ಈಗ ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡುವ. ಎರಡು ಥರ ಹಿಟ್ಟನ್ನು ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಇದು ಅದರದ್ದೇ ಸ್ವಲ್ಪ ಹಿಟ್ಟು ತೆಗೆದುಬಿಟ್ಟು ಬೆಲ್ಲ ಹಾಕಿ ಮಾಡಿದ್ದೀನಿ, ರುಬ್ಬಿಟ್ಟಿದ್ದೀನಿ. ಇದು ಖಾಲಿ ತಪ್ಪೆ. ಎರಡು ಎರಡನ್ನು ಒಂದು ಅರ್ಧ ಗಂಟೆ ಇಡುವ. ಈಗ ಒಂದು ಅರ್ಧ ಗಂಟೆ ಆಯಿತು. ಇನ್ನು ಹಾಕಿ ಮಾಡುವ. ಇನ್ನು ಒಂದು ಪ್ಲೇಟಿಗೆ ನಾನು ಬಾಳೆ ಎಲೆಲ್ಲ ಸೆಟ್ ಮಾಡಿಟ್ಟಿದ್ದೀನಿ. ಖಾಲಿ ಪ್ಲೇಟಲ್ಲಿ ಕೂಡ ಮಾಡೋಕ್ಕಾಗುತ್ತೆ. ಆಮೇಲೆ ನೀರು ಕೂಡ ಬಿಸಿ ಆಗೋಕೆ ಇಟ್ಟಿದ್ದೀನಿ ಒಂದು ತೊಂದರೆಯಲ್ಲಿ. ಸ್ವಲ್ಪ ಬಿಸಿಯಾಗಲಿ. ಪ್ಲೇಟ್ ಒಂದು ತೊಂದರೆಯಲ್ಲಿ ಇಟ್ಟಿದ್ದೀನಿ ಇಡ್ಲಿ ಮಾಡೋ ಪಾತ್ರೆಯಲ್ಲಿ. ಇದಕ್ಕೆ ಈಗ ಹಿಟ್ಟನ್ನು ಮಿಕ್ಸ್ ಮಾಡಿ ಹಾಕುವ. ಎಲ್ಲವನ್ನು ಎಲ್ಲವನ್ನು ಹಾಕಿದ್ದೀನಿ. ಒಂದು ಇಪ್ಪತ್ತು ನಿಮಿಷ, ಒಂದು ಕಾಲು ಗಂಟೆಯಷ್ಟು ಇದನ್ನು ಬೇಯಿಸುವ. ಇದು ಬೆಂದಿದೆ, ಇದನ್ನು ತೆಗಿತಾ ಇದ್ದೀನಿ. ಇನ್ನು ಮತ್ತೊಂದು ಪ್ಲೇಟಲ್ಲಿ ಹಾಕ್ತಾಯಿದ್ದೀನಿ ನಾನು.
ಸಪ್ಪೆ ಹಪ್ಪವನ್ನು ನಾನು ಪ್ಲೇಟಲ್ಲಿ ಹಾಕಿದ್ದೀನಿ. ಇದನ್ನು ನಾನು ಇಡ್ಲಿ ಮೋಲ್ಡಲ್ಲಿ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಬಿಸಿ ಇರೋದ್ರಿಂದ ಸ್ವಲ್ಪ ತೆಂಗಿನಕಾಯಿ ಕಾಯನ್ನು ಇದಕ್ಕೆ ಹಾಕುವ, ಮಿಕ್ಸ್ ಮಾಡುವ ಹಾಕಿಬಿಟ್ಟು. ನೋಡಿ, ಇಡ್ಲಿ ಮೋಲ್ಡಲ್ಲಿ ಹಾಕಿದ್ದೀನಿ. ಇನ್ನು ಬೇಕಿಡುವ ಈಗ ಬೇಕಿಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ಬೇಯಲಿದ್ದು. ಇದು ಬೆಂದಿದೆ, ತೆಗಿತಾ ಇದ್ದೇನೆ ಇದನ್ನು ನಾನು. ನೋಡಿ, ಬಟ್ಟಲಿನಪ್ಪ ರೆಡಿ ಆಯಿತು. ಒಂದೇ ಹಿಟ್ಟಲ್ಲಿ ಎರಡು ಥರ ರೆಸಿಪಿಯನ್ನು ತೋರಿಸ್ತಿದ್ದೆ ತೋರಿಸ್ತಾ ಇದ್ದೀನಿ ನಾನು. ಇದು ಕೂಡ ತುಂಬ ಸಾಫ್ಟಾಗಿ ಉಂಟು ನೋಡಿ, ತುಂಬ ಚೆನ್ನಾಗಾಗುತ್ತೆ ನೋಡಿ. ಬೆಲ್ಲ ಹಾಕಿ ಮಾಡಿದರೆ ಈ ಥರ ನೋಡಿ ತುಂಬ ಟೇಸ್ಟ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಚಟ್ನಿ ಜೊತೆ ಯಾವುದು ಜೊತೆ ಇದು ಕೂಡ ಚೆನ್ನಾಗಿರುತ್ತೆ. ಮೇಲೆ ಸ್ವಲ್ಪ ಕಾಯಿ ತುರಿ ಕೂಡ ಹಾಕಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕರೆಸಿ ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, take care. ಅಸ್ಸಲಾಮು ಅಲೈಕುಮ್.